Friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅಶ್ವಿನಿನ ಅಜಿತ್ ಪ್ರಶ್ನೆ ಮಾಡ್ತಾ ಇರ್ತಾನೆ. ಹೇಳಿ ಮೇಡಮ್, ನೀವೆಲ್ಲಿ ಓದಿದ್ದು, ಯಾವ ಯೂನಿವರ್ಸಿಟಿಲಿ ನೀವು ಪಾಸ್ ಮಾಡಿದ್ದು, ಹೋದ ವರ್ಷ ಯಾವ ಯೂನಿವರ್ಸಿಟಿಲಿ ನೀವು ಪಾಸ್ ಮಾಡಿ ನರ್ಸ್ ಆಗಿರೋದು ಅಂತ ಅಜಿತ್ ಕೇಳಿದ ತಕ್ಷಣನೇ, ಅದು ನಾನೀಗ ಅವ್ರ ಜೊತೆ ಮಾತಾಡ್ತಾ ಇಲ್ಲ, ಅವ್ರ ನಂಬರ್ ಕೂಡ ನನ್ನ ಹತ್ರ ಇಲ್ಲ. ಅಶ್ವಿನಿ ಹೇಳಿದ ತಕ್ಷಣ, ಪರವಾಗಿಲ್ಲ, ನನ್ನ ಹತ್ರ ನಂಬರ್ ಇದೆ, ನಾನೇ ಫೋನ್ ಮಾಡಿ ಮಾತಾಡ್ತೀನಿ, ನಾನೇ ವಿಚಾರಿಸ್ತೀನಿ ಅಂತ. ಹಲೋ ಮೇಡಮ್, ನಿಮ್ಮ ಹತ್ರ ಒಂದು ವೆರಿಫಿಕೇಶನ್ ಆಗಬೇಕಿತ್ತು. ನನ್ನ ಹೆಸರು ಅಜಿತ್ ನಾರಾಯಣ್, ಪೊಲೀಸ್ ಇನ್ಸ್ಪೆಕ್ಟರ್ ಮಾತಾಡ್ತಾ ಇರೋದು. ಅಜಿತ್ ಹೇಳಿದ ತಕ್ಷಣ ಆ ಕಡೆಯಿಂದ, ಹೇಳಿ ಸರ್, ಏನಾಗಬೇಕಿತ್ತು? ಹೋದ ವರ್ಷ ನಿಮ್ಮ ಕಾಲೇಜಲ್ಲಿ ಅಶ್ವಿನಿ ಅನ್ನೋರು ಯಾರಾದರೂ ಪಾಸಾಗಿ ಹೋಗಿದಾರಾ? ಅಶ್ವಿನಿ ಅನ್ನೋ ಹೆಸರಲ್ಲಿ ಯಾರಾದರೂ ನರ್ಸ್ ಆಗಿದ್ರಾ ಅಂತ ಒಂದು ಸ್ವಲ್ಪ ನೋಡಿ ಹೇಳ್ತೀರಾ? ಅಶ್ವಿನಿ ಬಗ್ಗೆ ವಿಚಾರಿಸ್ತಾನೆ ಅಜಿತ್. ಸರಿ ಸರ್, ಒಂದು ನಿಮಿಷ ನೋಡ್ತೀನಿ. ಇಲ್ಲ ಸರ್, ಅಶ್ವಿನಿ ಅನ್ನೋರು ಹೆಸರವರು ಯಾರೂ ಇಲ್ಲ. ಅಶ್ವಿನಿ ಅನ್ನೋ ಹೆಸರವರು ನಮ್ಮ ಕಾಲೇಜಿಂದ ನರ್ಸಿಂಗ್ ಪಾಸ್ ಮಾಡಿ ಹೋಗಿಲ್ಲ. ಕಾಲೇಜವ್ರು ಹೇಳಿದ ತಕ್ಷಣ ಅಜಿತ್ಗೆ ಶಾಕ್ ಆಗುತ್ತೆ. Okay madam, thank you so much ಅಂತ ಹೇಳಿ ಅಜಿತ್ ಫೋನ್ ಕಟ್ ಮಾಡ್ತಾರೆ. ನೋಡಿದ್ರ ಮಾವ, ಈಗಲಾದ್ರೂ ನಿಮಗೆ ಗೊತ್ತಾಯ್ತಾ? ಈ ಮನಸ್ವಿನಿ ಅಂತ ಕರ್ಕೊಂಬಂದಿರಾ ಬಂದಿದ್ದಾಳಲ್ಲ ಇವಳು ನಿಮ್ಮನ್ನೆಲ್ಲ ನಂಬಿಸಿ ಮೋಸ ಮಾಡ್ತಾ ಇದ್ದಾಳೆ. ಇವಳು ನಿಜವಾದ ಬಣ್ಣ ಏನಂತ ಇವಾಗ್ಲಾದ್ರೂ ನಿಮಗೆಲ್ಲ ಗೊತ್ತಾಯ್ತಾ? ಇವಳು ಯಾವ ನರ್ಸು ಅಲ್ಲ, ಯಾವ ಕಾಲೇಜಲ್ಲಿ ಓದೂ ಇಲ್ಲ. ನನಗೆ ಇವಳ ಬಗ್ಗೆ ಮುಂಚೆಯಿಂದನೂ ಅನುಮಾನ ಇತ್ತು, ಅದಕ್ಕೆ ನಾನೇ ವಿಚಾರಿಸಿ ಅಂತ ಸದಾ ನನ್ಗೆ ಹೇಳಿದ್ದೆ. ಎಲ್ಲ ಕಡೆ ವಿಚಾರಿಸಿದ್ದಾರೆ, ಇವಳು ಯಾವ ಕಾಲೇಜಲ್ಲೂ ಓದಿಲ್ಲ, ಯಾವ ಹಾಸ್ಪಿಟಲ್ಲೂ ಕೆಲಸ ಮಾಡಿಲ್ಲ, ಇವಳು ನಾಟಕ ಆಡ್ಕೊಂಡು ಸುಳ್ಳು ಹೇಳಿ ನಮ್ಮ ಮನೆಗೆ ಬಂದಿದ್ದಾಳೆ ಅಂತ ಅಜಿತ್ ಹೇಳಿದ ತಕ್ಷಣ ಶ್ರವಣ್ಗೆ ಶಾಕ್ ಆಗುತ್ತೆ. ಯಾಕಮ್ಮ ಈಗ ಮಾಡ್ದೆ, ಏನ್ ಹೇಳ್ತಾ ಇದ್ದಾನೆ ಅಜಿತ್? ಹಾಗಾದ್ರೆ ನೀನೇನು ಓದಿಲ್ವಾ, ನರ್ಸ್ ಅಂತ ಹೇಳ್ಕೊಂಡು ನಮ್ಮನೆಗೆ ಯಾಕೆ ಬಂದೆ ಅಂತ ಶ್ರವಣ್ ಕೇಳ್ತಾನೆ. ಅದು ಅಪ್ಪ, ನನಗೆ ನಿಜವಾಗ್ಲೂ ಗೊತ್ತಿಲ್ಲ ಇವ್ರು ಯಾಕೆ ಈ ತರ ಹೇಳ್ತಾ ಇದ್ದಾರೆ ಅಂತ. ಇಲ್ಲ ಅಪ್ಪ, ನಾನು ನಿಜನೇ ಹೇಳ್ತಾ ಇದ್ದೀನಿ, ನಾನು ಅಲ್ಲೇ ಓದಿದ್ದು ಅಂತ ಅಶ್ವಿನಿ ಹೇಳ್ತಾಳೆ. ಯಾಕೆ ನಿಲ್ಸು, ಇನ್ ಮುಂದೆ ನಾಟಕ ಆಡ್ಬೇಡ, ನೀನೇನು ಅಂತ ನನಗೆಲ್ಲ ಕೂಡ ಗೊತ್ತಾಗಿದೆ, ನಿನ್ ಬಣ್ಣ ಏನು ಅಂತ ಮನೆಯವ್ರ ಮುಂದೆ ಬಯಲು ಮಾಡ್ಬೇಕು ಅಂತಾನೆ ಎಲ್ಲ ತಿಳ್ಕೊಂಡೆ ನಾನು ಇಲ್ಲಿಗೆ ಬಂದಿರೋದು. ಇನ್ನೂ ನಾಟಕ ಆಡಿ ಅಶ್ವಿನಿನ ಮನಸ್ವಿನಿ ಅಂತ ನಂಬಿಸ್ತೀನಿ ಅಂತ ಅನ್ಕೊಂಡ್ರೆ ಅದು ಸಾಧ್ಯನೇ ಇಲ್ಲ. ಹೇಳು, ಯಾವ ಉದ್ದೇಶ ಇಟ್ಕೊಂಡು ಮನೆಗೆ ಬಂದಿದ್ದೀ, ಏನ್ ಮಾಡ್ಬೇಕು ಅಂತ ಅನ್ಕೊಂಡು ಮನೆಗೆ ಬಂದೆ ಹೇಳು ಮಾಡ್ಕೊಂಡು ಕೂಗಾಡ್ತಾನೆ ಅಜಿತ್. ಯಾಕೆ ನೀನ್ ಪದೇ ಪದೇ ಅತ್ತೆ ಮುಖನೇ ನೋಡ್ತಾ ಇದೀಯಾ? ದೇವಯಾನಿ ಅತ್ತೆ, ನಿಮ್ಮಿಬ್ರು ಮತ್ತೆ ಏನ್ ನಡೀತಾ ಇದೆ? ಯಾಕೆ ಇವಳು ಆವಾಗವಾಗ ನಿಮ್ ಮುಖನೇ ನೋಡ್ತಾ ಇದ್ದಾಳೆ? ನೀವು ಮತ್ತೆ ಇವಳು ಇಬ್ರು ಮುಂಚೆಯಿಂದಾನೇ ಪರಿಚಯನಾ, ಅಥವಾ ನಿಮ್ ಮಧ್ಯೆ ಮತ್ತೆ ಇವಳ ಮಧ್ಯೆ ಏನಾದ್ರೂ ಸತ್ಯ ಇದೆಯಾ ಮನೆಯವರಿಗೆ ಗೊತ್ತಿಲ್ಲದೆ ಇರೋದು ಅಂತ ಅಜಿತ್ ಪ್ರಶ್ನೆ ಮಾಡ್ತಾನೆ. ಅಯ್ಯೋ ಅಜಿತ್, ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲ, ಇವಳು ಯಾಕೆ ಈ ತರ ನೋಡ್ತಿದ್ದಾಳೆ ಅಂತ ನಂಗೆ ಅದು ಅರ್ಥ ಆಗ್ತಾ ಇಲ್ಲ ಅಂತ ದೇವಯಾನಿ ಹೇಳ್ತಾಳೆ. ಆಗ ಅಶ್ವಿನಿ ಮನ್ಸಲ್ಲೇ, ನನ್ನನ್ನೇ ಸಿಗಾಕ್ಸ್ತಾ ಇದ್ದೀರಾ, ಇವತ್ತು ನಿಮ್ಮಿಂದಾಗಿ ಮನೆಯವ್ರ ಮುಂದೆಲ್ಲ ನಾನ್ ತಲೆ ತಗ್ಸೋ ರೀತಿ ಆಗಿದೆ, ಈಗ ನೋಡಿದ್ರೆ ನನಗೂ ಇದಕ್ಕೂ ಸಂಬಂಧನೇ ಇಲ್ಲ ಅನ್ನೋ ತರ ನಾಟಕ ಮಾಡ್ತಾ ಇದ್ದೀರಾ. ಇಲ್ಲ, ನೀವು ಸಿಗಾಕೊಂಡ್ರು ಕೂಡ ನಾನ್ ಸಿಗಾಕೋಬಾರ್ದು, ಇಲ್ಲ ನಾನ್ ಸಿಗಾಕೊಂಡ್ರೆ ನೀವು ಸಿಗಾಕೋಬೇಕು, ಹಾಗ್ ಮಾಡ್ತೀನಿ ಅಂತ ಅಶ್ವಿನಿ ಅನ್ಕೊಂತಾಳೆ. ಅಲ್ಲ ದೇವಯಾನಿ ಮೇಡಮ್, ಎಲ್ಲ ನಿಮಗೆ ಗೊತ್ತು, ನೀವು ನೋಡಿದ್ರೆ ಈ ತರ ಮಾತಾಡ್ತಿದ್ದೀರಲ್ಲ ಅಂತ ಅಶ್ವಿನಿ ಹೇಳಿದ ತಕ್ಷಣನೇ ದೇವಯಾನಿಗೆ ಶಾಕ್ ಆಗುತ್ತೆ. ಅಲ್ಲ, ಏನ್ ಮಾತಾಡ್ತಿದ್ಯಾ ನೀನು, ನನಗೇನ್ ಗೊತ್ತಾಗುತ್ತೆ, ಸುಮ್ನೆ ಏನೇನೋ ಹೇಳ್ಬೇಡ ನೀನು, ಮನೆಯವ್ರಿಗೆಲ್ಲ ನನ್ನ ಮೇಲೆ ಅನುಮಾನ ಬರೋ ತರ ಮಾಡ್ತಾ ಇದೀಯಾ. ಅಲ್ಲ, ನೀನ್ ಯಾಕೆ ಈ ತರ ಮಾಡ್ದೆ, ನಮ್ಮನೆಗೆ ಸುಳ್ಳು ಹೇಳ್ಕೊಂಡು ನರ್ಸ್ ಅಂತ ಯಾಕೆ ಬಂದೆ ಅಂತ ದೇವಯಾನಿ ವಿಚಾರಿಸ್ತಾಳೆ. ಮೇಡಮ್, ನಿಮ್ಗೆ ಇದೆಲ್ಲ ಗೊತ್ತಲ್ವಾ, ನಿಮಗೆ ಗೊತ್ತಿದ್ರು ಕೂಡ ನೀವ್ ಯಾಕೆ ಮನೆಯವ್ರ ಮುಂದೆ ನನ್ನನ್ನು ಸಿಕ್ಸ್ತಾ ಇದ್ದೀರಾ, ನಿಮಗೆ ಗೊತ್ತಿದ್ರು ನೀವೇ ಮನೆಯವರಿಗೆಲ್ಲ ಉತ್ತರ ಕೊಡಬೇಕು ಅಂತ ಅಶ್ವಿನಿ ಹೇಳಿದ ತಕ್ಷಣನೇ ಅಯ್ಯೋ ದೇವ್ರೆ, ಏನಪ್ಪ ಮಾಡೋದು, ನನ್ನನ್ನೇ ಸಿಗಾಕ್ಸ್ತಾ ಇದ್ದಾಳಲ್ಲ, ಅಕಸ್ಮಾತ್ ಏನಾದರೂ ಇವಳು ಸಿಗಾಕೊಂಡ್ಬಿಟ್ರೆ ನನ್ನ ಹೆಸರು ಬಾಯಿ ಬಿಟ್ಬಿಡ್ತಾಳೆ ಅಂತ ದೇವಯಾನಿ ಟೆನ್ಷನ್ ಮಾಡ್ಕೊಂತಾಳೆ. ಅತ್ತೆ, ಏನ್ ನಡೀತಾ ಇದೆ ಇಲ್ಲಿ? ಇವಳು ನೋಡಿದ್ರೆ ನಿಮಗೆಲ್ಲ ಗೊತ್ತು ಅಂತ ಹೇಳ್ತಾ ಇದ್ದಾರೆ. ಏನ್ ನಡೀತಾ ಇದೆ ಇಲ್ಲಿ? ಹಾಗಾದ್ರೆ ನಿಮಗೆ ಇವಳು ನರ್ಸಲ್ಲ ಅಂತ ಮುಂಚೆಯಿಂದನೇ ಗೊತ್ತಾ? ಹಾಗಾದ್ರೆ ಇವಳು ನಾಟಕ ಆಡ್ತಾ ಇದ್ದಾಳೆ ಅಂತ ಗೊತ್ತಿದ್ರು ಕೂಡ ನೀವು ಮನೆಯವ್ರ ಮುಂದೆ ಕೂಡ ನಾಟಕ ಆಡ್ಕೊಂಡು ಸತ್ಯ ಮುಚ್ಚಿಟ್ರಾ? ಯಾಕೆ ಈ ತರ ಮಾಡಿದ್ರಿ ಅತ್ತೆ, ಹೇಳಿ ಅತ್ತೆ ಅಂತ ಅಜಿತ್ ಕೋಪ ಮಾಡ್ಕೊಂಡು ಕೂಗಾಡ್ತಾನೆ. ಆಗ ದೇವಯಾನಿಗೆ ಟೆನ್ಷನ್ ಆಗುತ್ತೆ. ಅಯ್ಯೋ ಸ್ವಲ್ಪ ಸಾಕ್ ನಿಲ್ಲಿಸ್ತೀರಾ? ಮನಸ್ವಿನಿ, ಏನಿದು? ಇಷ್ಟು ದಿನ ನಾನು ನಿನ್ನನ್ನ ಮನಸ್ವಿನಿ ಅಂತಾನೆ ಅನ್ಕೊಂಡಿದ್ದೆ, ಈಗ ಅದು ಕೂಡ ಅನುಮಾನ ಬರ್ತಾ ಇದೆ. ನೀನು ನಿಜವಾದ ಮನಸ್ವಿನಿನ ಅಲ್ವಾ? ಇಲ್ಲ ನರ್ಸ್ ತರ ನಾಟಕ ಮಾಡ್ಕೊಂಬಂದಲ್ಲ ಹಾಗೆ ಮನಸ್ವಿನಿ ಅನ್ಕೊಂಡು ನಾಟಕ ಮಾಡ್ಕೊಂಬಂದಿದ್ಯಾ? ನನ್ ಮಗಳ ತರ ನಾಟಕ ಮಾಡ್ಕೊಂಬಂದಿದ್ಯಾ ಈ ಆಸ್ತಿ ಹೊಡ್ಕೊಳ್ಳೋದಕ್ಕೆ? ನಿಜ ಹೇಳು ಅಂತ ಕೋಪ ಮಾಡ್ಕೊಂಡು ಶ್ರಾವಣ್ ಕೇಳ್ತಾರೆ. ಅಪ್ಪ ಏನಿದಪ್ಪ, ನನ್ ಮೇಲೆ ಅನುಮಾನ ಪಡ್ತೀರಾ? ನಿಜವಾಗ್ಲೂ ಆ ತರ ಕೆಲಸ ಮಾಡಿಲ್ಲ ಅಪ್ಪ ಅಂತ ಮನಸ್ವಿನಿ ಹೇಳ್ತಾಳೆ. ಮತ್ತೆ ಈಗ ಯಾಕೆ ಈ ತರ ನರ್ಸು ಅಂತ ಹೇಳ್ಕೊಂಡು ಯಾಕೆ ಸುಳ್ಳು ಹೇಳ್ದೆ, ನಿಜ ಹೇಳು ಅಂತ ಎಲ್ಲರೂ ಬೈತಾ ಇರ್ತಾರೆ. ಆಗ ದೇವಯಾನಿ ಟೆನ್ಷನ್ ಮಾಡ್ಕೊಂಡು ಹೇಗಾದ್ರೂ ಮಾಡಿ ಇವಳನ್ನ ಬಚಾವ್ ಮಾಡ್ಬೇಕು, ಇಲ್ಲಾಂದ್ರೆ ನಾನ್ ಸಿಗಾಕೊಂತೀನಿ. ಅಶ್ವಿನಿ ಮತ್ತೆ ದೇವಯಾನಿ ಬಣ್ಣ ಮನೆಯವ್ರ ಮುಂದೆ ಬಯಲಾಗಿದೆ. ಇವರಿಬ್ರು ಸೇರಿ ನಾಟಕ ಮಾಡ್ತಾ ಇದ್ದಾರೆ ಅಂತ ಅಜಿತ್ಗೆ ಗೊತ್ತಾಗಿರುತ್ತೆ. ಅದು ಅಜಿತ್ ಏನಾಯ್ತು ಅಂದ್ರೆ, ಆ ಮನಸ್ವಿನಿ ಬಗ್ಗೆ ನನಗೆ ಗೊತ್ತಿತ್ತು, ಅವಳು ನರ್ಸೇನೆ, ಆದ್ರೆ ಇವ್ರು ಕಾಲೇಜವ್ರು ಯಾಕೆ ಈ ತರ ಹೇಳ್ತಾ ಇದ್ದಾರೆ ಅಂತ ಗೊತ್ತಾಗ್ತಿಲ್ಲ ನನಗೆ. ಅವರು ಎಲ್ಲೋ ತಪ್ಪಾಗಿ ಹೆಸರನ್ನ ತಿಳ್ಕೊಂಡಿರ್ಬೋದು ಅಥವಾ ಸರಿಯಾಗಿ ನೋಡದೇ ಇರ್ಬೋದು. ಸುಮ್ಮನೆ ನಾವೇನೇನೋ ನಿರ್ಧಾರ ತಗೊಳೋದು ಬೇಡ ಅಜಿತ್ ಅಂತ ದೇವಯಾನಿ ಹೇಳ್ತಾರೆ. ಏನತ್ತೆ ನೀವು ಹೇಳ್ತಾ ಇರೋದು? ಅವ್ರು ಸರಿಯಾಗಿ ನೋಡಿ ವಿಚಾರಿಸೇ ಹೇಳ್ತಾ ಇರೋದು. ಇವರು ಗ್ರೀನ್ ಹಾಸ್ಪಿಟಲಲ್ಲಿ ಯಾವತ್ತೂ ಕೆಲಸನೇ ಮಾಡಿಲ್ಲ. ಅವ್ರು ಯಾವ ಕಾಲೇಜ್ ಹೇಳಿದ್ರು ಆ ಕಾಲೇಜಲ್ಲೆಲ್ಲ ವಿಚಾರಿಸಿದ್ದೀನಿ, ಆ ಕಾಲೇಜಲ್ಲಿ ಇವರು ಓದೇ ಇಲ್ಲ. ಅವರು ಯಾವ ಉದ್ದೇಶಕ್ಕೆ ಸುಳ್ಳು ಹೇಳ್ಕೊಂಡು ನಮ್ಮ ಮನೆಗೆ ಬಂದಿದ್ದಾರೋ ಆ ನಿಜನ ನಾನು ಬಾಯಿ ಬಿಡಿಸೇ ಬಿಡಿಸ್ತೀನಿ. ಅಜಿತ್ ಕೋಪ ಮಾಡ್ಕೊಂಡು ಅಶ್ವಿನಿ ಮೇಲೆ ಕೂಗಾಡ್ತಾನೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯ ಆಗುತ್ತದೆ. Thanks for watching.